ನಮ್ ಭಾರತ ಸೇನೆಗೆ ಒಂದ್ ಸಲಾಮ್ ಕೊಡ್ಬೇಕು.
By hook or crook ಅಂತ should bring a fear in the backbones of the Pakistan people.
ಸಾಧ್ಯವಾದ್ರೆ ಪಾಕಿಸ್ತಾನ ಸರ್ಕಾರನೂ ಕಿತ್ತಾಕ್ಬಿಟ್ಟು ಇವ್ರು ಹೇಳ್ದಂಗೆ ಕೇಳೋಂತ ಒಂದು ಸರ್ಕಾರ ಕುಂಡಿಸಿದ್ರು ಒಳ್ಳೇದು.
ಮೋದಿ ಅವರಿಗೆ ಖಂಡಿತ ಅವರು ಸಜ್ಜನ ನಾಯಕರು. ಅವರು ತಗೊಂಡಂತ ನಿರ್ಧಾರಗಳು, ದಿಢೀರನೆ ಅವ್ರು ತಗೊಂಡಂತ ನಿರ್ಧಾರಗಳು ತುಂಬಾ ಶೋಚನೀಯವಾಗಿದೆ. ಅವ್ರು ಬ- ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಅವರೇ ಬರ್ಬೇಕು. ಯಾಕಂದ್ರೆ ಅವ್ರ ತರ ನಾಯಕತ್ವ ಯಾರು ವಹಿಸಕ್ ಚಾನ್ಸ್ ಇಲ್ಲ.
ಈ ಥರ ಹೇಡಿತನದ ಭಯೋತ್ಪಾದನೆ ಮಾಡೋದಿದೆಯಲ್ಲ, ಅದರಲ್ಲೂ ಅಮಾಯಕರನ್ನು ಕೊಲ್ಲೋದಿದೆಯಲ್ಲ, ಬಹಳ ಹೀನ ಕೃತ್ಯ ಅದು. ಇಂಥದನ್ನು ಯಾವುದೇ ದೇಶದ ವಿರುದ್ಧ ನಡೆದ್ರೂ ಕೂಡ ನಾವು ಖಂಡಿಸಲೇಬೇಕು, ಎಲ್ಲರೂ ಖಂಡಿಸಲೇಬೇಕು. ಈಗ ಮೋದಿಯವರು ಮಾಡ್ತಾ ಇರೋದು ಇದು ನಿಜವಾಗಿ ಪ್ರಶಂಸನೀಯವಾದ ಕಾರ್ಯ ಅಂತ ಹೇಳ್ಬೋದು.
ನಾನು thanks for army ಅಂತ ಹೇಳ್ತೀನಿ ಸರ್ ಫಸ್ಟು. ನೆಕ್ಸ್ಟು ಮೋದಿ ಅವರಿಗೆ thanks ಹೇಳ್ತೀನಿ. ಅವರು ಟೆರರಿಸ್ಟ್ ಇವಾಗ ಒಂದು ವಾರ ಎರಡು ವಾರ ಮುಂಚೆ ಇದು ಮಾಡಿದ್ರಲ್ಲ, ಸೊ ಟ್ವೆಂಟಿ ಸೆವೆನ್ ಪೀಪಲ್ ಅವರು ಡೆಡ್ ಆಯ್ತಲ್ಲ, ಅದರಿಂದ ಅವ್ರಿಗೆ ಒಂದು ಲೆಸನ್ ಇದು, ಅವ್ರಿಗೆ ಒಂದು ಲೆಸನ್ ಇದು. ನೆಕ್ಸ್ಟ್ ನಮ್ಮ ಇಂಡಿಯಾ ಮೇಲೆ ತಿರ್ಗಾ ಯಾವುದೇ ಕಾರಣಕ್ಕಾಗಿ ಟೆರರಿಸ್ಟ್ ಒಳಗಡೆ ಬರಬಾರ್ದು.
ನಾವು ಪಹಲ್ಗಾಮ್ ನಡೆದ ಒಂದು ಉಗ್ರವಾದ ಉಗ್ರವಾದಿಗಳು ಮಾಡುವ ತುಂಬಾ ತೇಜೋವಧೆ ಮಾಡಿದ್ದಾರೆ. ನಮ್ಗೆಲ್ಲರಿಗೂ ನೋವಾಗಿದೆ ಇದರಿಂದ. ಇವತ್ತು ಅವರು ಭಾರತದವರು ನುಗ್ಗಿ ಹೊಡೆದಿದ್ದಾರೆ, ನಮ್ಗೆ ತುಂಬಾ ಸಂತೋಷವಾಗಿದೆ. ಆದ್ರೆ ಒಂದು ಈಗ ಪಾಪ ನಮ್ಮ ನಮ್ಮ ಇಂಡಿಯನ್ಸ್ ನಮ್ಮ ಯಾರು ಹೋಗಿದ್ದಾರೆ ನೋಡಕ್ಕೆ, ಅವ್ರಿಗೆಲ್ಲ ಕಳ್ಕೊಂಡು ಅವ್ರ ಹಳ ನೋ ಗೋಳ ನೋಡಕ್ಕಾಗಲ್ಲ. ಹೊಡೆದಿರೋದು ತುಂಬಾ ಚೆನ್ನಾಗಿದೆ. ನಾವು ತುಂಬಾ ಹೆಮ್ಮೆ ಪಡ್ತೀವಿ, ನಾವು ಭಾರತೀಯರು ತುಂಬಾ ಹೆಮ್ಮೆ ಪಡ್ತಾ ಇದೀವಿ. ಅದರಿಂದ ಇವತ್ತು ನೀವು ಇದೇ ರೀತಿ ಇದೇ ರೀತಿ ಸ್ಟ್ರೈಕ್ ಮಾಡ್ಬೇಕು, ಬಿಡಬಾರ್ದು. ಯಾವುದೇ ಆಗ್ಲಿ ಯುದ್ಧ ನಡೆದು ಸರಿ, ಯಾಕೆ ಇಂಥವ್ರಿಗೆ ಮಟ್ಟ ಹಾಕ್ಲೇಬೇಕು. ಇವರು ಮಟ್ಟ ಹಾಕಿ ತುಂಬಾ ಒಳ್ಳೆಯದು ನಮ್ಮ ರಾಷ್ಟ್ರೀಯಕ್ಕೆ, ನಮ್ಮ ಅದು ನಮ್ಮ ಕರ್ನಾಟಕದಿಂದ ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ಅದಕ್ಕೆ ಮಟ್ಟ ಹಾಕಿ ತುಂಬಾ ಒಳ್ಳೆಯದು, ತುಂಬಾ ಕ- ಸರಿಯಾಗಿದೆ ಅಂತ ನನ್ನ ಅಭಿಪ್ರಾಯ.
ಸರ್, ಅದು ತುಂಬಾ ಒಳ್ಳೆ ಕಾರ್ಯ. ಮತ್ತೆ ಈಗ ನಿರ್ಧಾರ ತಗೊಳ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿಯೇ ಕೂಡ ಪ್ರಧಾನಮಂತ್ರಿಗಳು ಆ, ನಿರ್ಧಾರವನ್ನು ತಗೊಂಡಿದ್ದಾರೆ. ಆ ನಿರ್ಧಾರವನ್ನ ತಗೊಂಡ ತಕ್ಷಣ ಅವರು ಯಾವ ರೀತಿ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಮತ್ತೆ ಸೈನಿಕರಿಗೂ ತೊಂದರೆ ಆಗದ ಹಾಗೆ ಉಗ್ರಗಾಮಿಗಳನ್ನೇ ನೇರವಾಗಿ ಅವರ ಮೇಲೆ ಆ, ಗುರಿ ಇಟ್ಟು ಹೊಡಿಬೇಕು ಅನ್ನುವಂತ ಒಂದು ನಿರ್ಧಾರ ತಗೊಂಡಿದಾರಲ್ಲ, ಸೊ ಇದು ನಮ್ಮ ಭಾರತೀಯರಿಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ.
ಭಾರತ ಸೇನೆಗೆ ಒಂದ್ ಸಲಾಮ್ ಕೊಡ್ಬೇಕು. ಯಾಕಂದ್ರೆ ಎಷ್ಟೋ ಹೆಣ್ಮಕ್ಳು, ಇಪ್ಪತ್ತ್ ಮೂರ್ ಜನ ಹೆಣ್ಮಕ್ಳು ಕುಂಕುಮ ಅಳ್ಸಿದ್ದಾರೆ. ಅದೇ ಸಿಂಧೂರ ಯೋಜನೆ ಅಂತ, ಹಾ ಸಿಂಧ್ ಆಪರೇಷನ್ ಸಿಂಧೂರ ಅಂತ ಬಂದ್ರೆ ಅದಕ್ಕೆ ನಮ್ಮ ಭಾರತಕ್ಕೆ ಜೈ. ನಮ್ಮ ಸೈನಿಕರೆಲ್ಲ ಸುರಕ್ಷಿತವಾಗಿ ಬರ್ಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ ಭಾರತ ದೇಶಕ್ಕೆ ಒಳ್ಳೆ ಸೈನಿಕರು ಇದ್ದಾರೆ. ನಮ್ಮ ಪಾಕಿಸ್ತಾನಕ್ಕೆ ಯಾರು ನಮ್ಮ ವಿರುದ್ಧವಾಗಿ ಬರ್ತಾರೋ ಅವ್ರಿಗೆ ಮಣ್ಣು ಮುಗ್ಸೋ ಕೆಲಸ ನಮ್ಮ ಭಾರತ ದೇಶದ ಸೈನ್ಯ ಮಾಡುತ್ತೆ. ಮೋದಿ ಅವರಿಗೆ ಖಂಡಿತ ಅವರು ಸಜ್ಜನ ನಾಯಕರು. ಅವರು ತಗೊಂಡಂತ ನಿರ್ಧಾರಗಳು, ದಿಢೀರನೆ ಅವ್ರು ತಗೊಂಡಂತ ನಿರ್ಧಾರಗಳು ತುಂಬಾ ಶೋಚನೀಯವಾಗಿದೆ. ಅವ್ರು ಬ- ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಅವರೇ ಬರ್ಬೇಕು. ಯಾಕಂದ್ರೆ ಅವ್ರ ತರ ನಾಯಕತ್ವ ಯಾರು ವಹಿಸಕ್ ಚಾನ್ಸ್ ಇಲ್ಲ. ಅವ್ರು ತಗೊಂಡ್ರೆ ಈ ಆಪರೇಷನ್, ಈ ಒಂದು ಅಪ ಪಾಕಿಸ್ತಾನದ ವಿರೋಧಿಗಳ ಮೇಲೆ ತಗೊಂಡಿರುವಂತ ನಿರ್ಧಾರ ತುಂಬಾ ಗಂಭೀರ ಮತ್ತು ತುಂಬಾ ಹೆಮ್ಮೆ ಪಡುವಂತ ವಿಚಾರ ಆಗಿದೆ.
Operation Sindoor, it is a, so to say, it is a bold, courageous and very positive and constructive decision taken by the government of India. ಯಾವಾಗ್ಲೂ ಇವೆಲ್ಲ ಮಾಡಿ ಸ್ವಲ್ಪ ಈ ತರ ಇದು ಮಾಡಿದ್ರೆ ಭಯ ಇರ್ತಾ ಇತ್ತು ಅವ್ರಿಗೆ. ಅಟ್ಲೀಸ್ಟ್ ಈ ಟೈಮಲ್ಲಾದ್ರೂ ಆರ್ಮಿಗೆ, ಎಲ್ಲ ಬೆಟಾಲಿಯನ್ಸ್ಗೆ, ನೆವಿಗೆ ಎಲ್ಗೂ ಪವರ್ಸ್ ಕೊಟ್ಟಿದ್ದಾರೆ ಯಾರು? ಮೋದಿಜಿ. It is a good decision.
ಭಾರತೀಯ ಸೇನೆ ಮಾಡಿರೋ ಕೆಲಸ ಅಭಿನಂದನಾರ್ಹ. ಆದ್ರೆ ಇದು ಪದೇ ಪದೇ ಆಗ್ತಾ ಇದೆ. ನಾವು ನಮಗೆ ತೊಂಬತ್ತೊಂದನೇ ಇಸ್ವಿಯಿಂದ ಬಾಂಬೆ ಅಟ್ಯಾಕ್ ಇಂದ ಹಿಡಿದು ಆಗಾಗ್ಗೆ ಪುಲ್ವಾಮಾ ಅಟ್ಯಾಕ್ ಆಯ್ತು, ಇವಾಯ್ತು, ಪಹಲ್ಗಾಮ್ ಆಯ್ತು, ಪದೇ ಪದೇ ಆಗ್ತಾ ಇದೆ. ಇದನ್ನ ಮತ್ತೆ ಈ ರೀತಿ ಆಗದೆ ಇದ್ದಂಗೆ ಬೇರ್ ಸಮೇತ ಕಿತ್ತಾಕೋದಕ್ಕೆ ಸರ್ಕಾರ ಕ್ರಮ ತಗೋಬೇಕು. ಮತ್ತೆ ಭಾರತೀಯ ಸೈನ್ಯಕ್ಕೆ ಇನ್ನೂ ಹೆಚ್ಚಿನ ಶಕ್ತಿನ ತುಂಬಬೇಕು ನರೇಂದ್ರ ಮೋದಿ ಅವರ ಸರ್ಕಾರ. ಮತ್ತೆ ಈ ರೀತಿ ಘಟನೆಗಳು ಸಾರ್ವಜನಿಕರ ಮೇಲೆ, ಅಮಾಯಕರ ಮೇಲೆ ದಾಳಿ ಆಗೋದನ್ನ, ಪದೇ ಪದೇ ಆಗೋದನ್ನ ತಪ್ಪಿಸ್ಬೇಕು. ಇದಕ್ಕೆ ಅಗತ್ಯ ಕ್ರಮ ಕ- ಕೈಗೊಳ್ಬೇಕು. ಆದ್ರೂ ಈಗ ಮಾಡಿರೋದು ಅಭಿನಂದನಾರ್ಹ. ಇನ್ನೂ ಈ ಎಲ್ಲಿ ಎಲ್ಲಿದೆ ಅಂತ ಹುಡುಕಿ ಅವ್ರನ್ನ ಹೊಡಿಬೇಕು ಸರ್. ಬೇರ್ ಸಮೇತ ಕಿತ್ತಾಕ್ಬೇಕು ಭಯೋತ್ಪಾದನೆನ. ಸಾಧ್ಯವಾದ್ರೆ ಪಾಕಿಸ್ತಾನ ಸರ್ಕಾರನೂ ಕಿತ್ತಾಕ್ಬಿಟ್ಟು ಇವ್ರು ಹೇಳ್ದಂಗೆ ಕೇಳೋ ಅಂತ ಒಂದು ಸರ್ಕಾರನ ಕುಂಡ್ರಿಸಿದ್ರು ಒಳ್ಳೇದು ಸರ್.